ನಮಸ್ತೆ ಗೆಳೆಯರೇ, ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಏನೇನ್ ನಡೀತಾ ಇದೆ ಮಾರ್ಕೆಟ್ ಒಳಗಡೆ. ಸೊ ಮಾರ್ಕೆಟ್ ನೋಡ್ಕೊಳ್ತೀರಿ, ಡೌ ಜೋನ್ಸ್ ಶುಕ್ರವಾರ ಕ್ಲೋಸ್ ಆಗಿದ್ದು ಫ್ಲಾಟ್ ನೆಗೆಟಿವ್ ತರ ಅಥವಾ ಫ್ಲಾಟ್ ಆಗಿ ಕ್ಲೋಸ್ ಆಗಿದೆ. ಓವರ್ ಆಲ್ ಯುರೋಪಿಯನ್ ಮಾರ್ಕೆಟ್ಸ್ ಕೂಡ ಫ್ಲಾಟ್ ನೆಗೆಟಿವ್ ಆಗಿ ಕ್ಲೋಸ್ ಆಗಿದ್ದು, ಅಂಡ್ ಈಗ ಸದ್ಯದ ಮಟ್ಟಿಗೆ ಏಷ್ಯನ್ ಮಾರ್ಕೆಟ್ಸ್ ಸ್ವಲ್ಪ ರೆಸಿಲಿಯಂಟ್ ಆಗಿ ಪಾಸಿಟಿವ್ ಇದೆ. ಅದರೊಳಗೂ ಸ್ಪೆಷಲಿ ಜಪಾನೀಸ್ ಮಾರ್ಕೆಟ್ ಕೂಡ ನಿಮಗೆ ಒಂದು ಒಂದೂವರೆ ಪರ್ಸೆಂಟ್ ಆಸ್ಪಾಸ್ ಪಾಸಿಟಿವ್ ಕಾಣುತ್ತಾ ಇದೆ. ಅದ್ರ ಜೊತೆಗೆ ಉಳಿದ ಮಾರ್ಕೆಟ್ಗಳು ನಿಮಗೆ ಹಾರ್ಡ್ಲಿ ಫ್ಲಾಟ್ ಇದೆ. ಬಟ್ ಲಾಜಿಕಲಿ ನಮ್ಮ Indian market Gift Nifty is showing you minus hundred and twenty points. So it's a clear cut sign of gap down open about zero point five percent. So ನಮ್ಮ ಮಾರ್ಕೆಟ್ ಓಪನ್ ಆಗುವವರೆಗೂ ಹೆಚ್ಚು ಕಡಿಮೆ ಮಿನಿಮಮ್ ಅಂತೂ ನೂರು ಪಾಯಿಂಟ್ಗಳು ಮಾರ್ಕೆಟ್ ನೆಗೆಟಿವ್ ಅಂತ ಇದೆ. ಅಂಡ್ ಆಲ್ರೆಡಿ ಅದನ್ನೇ ಥಂಬ್ನೇಲ್ ಮಾಡಿ ಹಾಕಿದ್ದೆ ಮೊನ್ನೆ ವಿಡಿಯೋದಲ್ಲಿ, because difference ನ ನೋಡಿ ಅಬ್ಸರ್ವೇಷನ್ ಮಾಡಿ. ಲುಕ್, ಡಿಫರೆನ್ಸ್ ನ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಿದೆ ಅಂದ್ರೆ, ಯೂಶಲಿ ನಮ್ಮ ಮಾರ್ಕೆಟ್ ಕ್ಲೋಸ್ ಆದ ಮೇಲೆ, ಓಕೆ, ಅಂಡ್ ಎಲ್ಲಿವರೆಗೂ ಇಲ್ಲಿವರೆಗೂ ಲುಕ್ ಮಾರ್ಕೆಟ್ ನೂರ ಹದಿನೆಂಟು ಪಾಯಿಂಟ್ಗಳು ನೆಗೆಟಿವ್ ಶೋಕಸ್ ಮಾಡ್ತಾ ಇದೆ. Gift Nifty early indicator for what market is opening. Okay, ಗೊತ್ತಾಯ್ತಾ? Global sentiments very nice. A D ಆರ್ಗಳು ನೋಡ್ಕೊಳ್ಳಿ, ನಮ್ಮ ಮಾರ್ಕೆಟ್ ನಲ್ಲಿ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದ್ದು ಇಲ್ಲಿ ಪ್ಯೂರ್ ಅಂಡ್ ಮೋರ್ ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ. Infosys, Wipro, I C I C I Bank and H D F C Bank. Okay, ಸ್ವಲ್ಪ ಇದ್ದದ್ರಲ್ಲ ಓಕೆನಪ್ಪ ಅನ್ನಕ್ಕೆ health sector is just zero point two seven percent. Overall angle ಅದು ತಗೊಂಡ್ರೆ A D R is pure negative. Okay, F I D activity ನೋಡ್ತೀರಿ, ಎಫ್ ಐದವರು ಜಸ್ಟ್ ಬೈಯಿಂಗ್ ಮಾಡಿದ್ದಾರೆ ಅಂಡ್ ಡಿ ಐದವರು ಕೂಡ ಜಸ್ಟ್ ಬೈಯಿಂಗ್ ಮಾಡಿದ್ದಾರೆ. ಒಟ್ನಲ್ಲಿ ಇವರಲ್ಲಂತೂ ಪಾಸಿಟಿವ್ ಫ್ಲೋ ಇದೆ, ಅದನ್ನು ಒಪ್ಕೊಳ್ತೀವಿ. Okay, whereas what about in a derivative data? So derivative data ನೀವು ನೋಡ್ಕೊಳ್ಳಿದ್ರೆ ಅಪ್ಸ್ಟಾ ಒಳಗೆ ನೋಡ್ಕೋಬಹುದು. ಅದನ್ನ ನಾನು ಸಮರಿ ಕೊಟ್ಬಿಡ್ತೀನಿ what actually happening in this one. Let's give you here. F ಐದವರು bearish ಇದ್ದಾರೆ, but slightly covering some shorts ಕೂಡ. At the same time clients ಕೂಡ ಎಕ್ಸ್ಟ್ರೀಮ್ಲಿ ಬುಲಿಶ್ ಇದ್ದು building a strong long positions ಇದ್ದಾರೆ, that is B retailers. But pro turning bearish. And ಈಗ ನಾವು ಅಬ್ಸರ್ವೇಷನ್ ಮಾಡಬೇಕಾಗಿದ್ದು ಸ್ಮಾರ್ಟ್ ಮನಿ ಆಂಗಲ್ ಇಂದ ಇವರಿಬ್ಬರನ್ನೇ. ಸೊ ಪ್ರೋ ಬಿಯರಿಶ್ ಟರ್ನ್ ಆಗಿದ್ದಾರೆ ಅಂತಂದ್ರೆ market is looking very nervous. Especially twenty five three hundred ಅಲ್ಲಿ ಹೆವಿ ಪುಟ್ ರೈಟರ್ಸ್ ಇದ್ದಾರೆ. ಇನ್ ಕೇಸ್ ಅವ್ರು ರಿಮೂವ್ಡ್ ಆದ್ರ ಅಂತ ಕಡ್ರೆ ಓಪನಿಂಗ್ ಅಲ್ಲ, market give you better momentums on the down side ಅನ್ನುವ ಸಾಧ್ಯತೆ ಹೆವಿ ಇದೆ. ಬೇಕಾದ್ರೆ ಒಂದು ಚಾರ್ಟ್ ನ ಶೋಕಾಸ್ ಮಾಡ್ತೀನಿ. ಇದನ್ನ ನಾನು ಏನ್ ಮಾಡ್ತೀನಿ, ಮೂವತ್ತು ನಿಮಿಷ ಸ್ವಿಚ್ ಮಾಡ್ತೀನಿ ಅಂಡ್ ನಿಫ್ಟಿನ ಅಬ್ಸರ್ವೇಷನ್ ಮಾಡ್ಲಿಕ್ಕೆ ಶುರು. Okay, look here, trend line angle ಇಂದ ಮಾರ್ಕೆಟ್ ಡ್ರಾ ಮಾಡಿದೀನಿ, ಸಪೋರ್ಟ್ ಆಂಗಲ್ ಇಂದ ಕೂಡ ಡ್ರಾ ಮಾಡಿದೀನಿ. ಈಗ market in case twenty five three hundred ಕೆಳಗಡೆ ಓಪನ್ ಆಗಿ ಹೋದ್ರೆ ಕಾಣ್ತಾ ಇದೆ market going to halt it to the down side ಅನ್ನೋ ಸಾಧ್ಯತೆ ಕಾಣ್ತಾ ಇದೆ. ಗಿಫ್ಟ್ ನಿಫ್ಟಿ ಸದ್ಯ ಮಟ್ಟಿಗೆ ನೂರ ಹದಿನೆಂಟು ಪಾಯಿಂಟ್ಗಳು ನೆಗೆಟಿವ್ ಶೋಕಾಸ್ ಮಾಡ್ತಾ ಇದೆ.
So let see, market twenty five three hundred ಕೆಳಗಡೆ ಓಪನ್ ಆಗುವ ಸಾಧ್ಯತೆ ಹೆವಿ ಇದೆ ಅಂತ ಗೊತ್ತಾಗಿದೆ. ಓಕೆ, ಜಿ ಡಿ ಆರ್ ಕೂಡ ಡೇಟಾ ನೋಡ್ಕೊಂಡಿದ್ರಿ, ಅದು ಸ್ವಲ್ಪ ಫ್ಲಾಟ್ ಆಗಿ ನೆಗೆಟಿವ್ ಆಗಿದ್ದು, ಓವರ್ ಆಲ್ ಮಾರ್ಕೆಟ್ ನಮಗೆ ಶೋಕಾಸ್ ಮಾಡ್ತಾ ಇರೋದು just a gap down open. Okay, so it might be eighty to ninety points ಅಥವಾ ಹಂಡ್ರೆಡ್ ಪಾಯಿಂಟ್ಸ್ ಗಿಂತ ಮೇಲೆಗಡೆನೂ ಆಗ್ಬೋದು because of bad news from the H one B visa point of view. Okay, so global sentiments ನೋಡ್ಕೊಂಡಿದ್ದೀರಿ. Okay, what all things happening here ಅಂತೇಳಿ ಸೊ ನಿಮ್ಗೆಲ್ಲ ಗೊತ್ತಾಗಿದೆ. ಅಂಡ್ ಇವನ್ ಚೈನಾ ಒಂದು ಸಲ ನ್ಯೂಸ್ ಬಂದಿದೆ ಪ್ರೈಮ್ ಲೈಕ್ ಲೋನ್ ಲೆಂಡಿಂಗ್ ರೇಟ್ಗಳ ಬಗ್ಗೆ. So it's going to be a positive for them because interest rate ನ ಕಮ್ಮಿ ಮಾಡ್ಕೊಂಡಿದ್ದಾರೆ. What is happening in some other triggers here ನೋಡೋದಿದೆ. Trigger ಯಾವ್ದಪ್ಪ ಅಂದ್ರೆ ಇವಾಗ ಇವತ್ತಿರೋದು H one B visa fee hike ಬಗ್ಗೆ. So effective twenty first September ಆಗಿರೋದ್ರಿಂದ Infosys, T C S, Wipro, H C L Tech ಇವರೆಲ್ಲ ಆನ್ಸೈಟ್ ಇರುವ ವರ್ಕರ್ಸ್ ನ ಬೇಗ ಬೇಗನೆ ಕರ್ಕೊಂಡ್ರು ಇಪ್ಪತ್ತೊಂದು ಸೆಪ್ಟೆಂಬರ್ ಒಳಗಡೆ. ಪಾಪ ಲೈಕ್ ನವರಾತ್ರಿಗೆ ಬಂದಿರೋ ಜನ ಎಲ್ಲ ಓಡೋಡಿ ಬಿದ್ದು ಓಡಿ ಅಂತ ವಾಪಸ್ ಹೋದ್ರು. Okay, and anyway G S T rate cuts data ಇವತ್ತಿಂದ ಶುರು ಆಗ್ತಾ ಇದೆ. ಸೊ ಮಾರ್ಕೆಟ್ ನಲ್ಲಿ ಇದೊಂದು ನೆಗೆಟಿವ್, ಇದೊಂದು ಪಾಸಿಟಿವ್. ಆಲ್ರೆಡಿ ನ್ಯೂಸ್ಗಳು ಎರಡು ಸಲ ಬಂದಾಗಿದ್ದು ಜಾಸ್ತಿ ಇಫೆಕ್ಟ್ ಏನೋ ಆಗುವ ಚಾನ್ಸಸ್ ಕಮ್ಮಿ ಇದೆ ಅನ್ಕೋತೀನಿ. It's up to me whether right or wrong ಅಂತ ಕೂಡ ಆಗಬಹುದು. ಇದ್ರ ಜೊತೆಗೆ ಪಿಯೂಷ್ ಗೋಯಲ್ ಇವತ್ತು ಯು ಎಸ್ ಹೋಗ್ತಾ ಇದಾರೆ. ಓಕೆ, ಇಂಡಿಯನ್ ಟ್ರೇಡ್ ಟಾಕ್ಸ್ ಬಗ್ಗೆ ಏನಾದ್ರು ಇಂಪಾರ್ಟೆಂಟ್ ಡೇಟಾಗಳಾಗುತ್ತಾ ಅಂತ ತಿಳ್ಕೊಳ್ಳಿಕ್ಕೆ. ಸೊ ಮಾರ್ಕೆಟ್ ಇವತ್ತು ವಾಲಟೈಲ್ ಆಗುವ ಸಾಧ್ಯತೆ ಇದೆ, ಮಿಕ್ಸ್ಡ್ ಕೈಂಡ್ ಆಫ್ ಸಿಚುವೇಶನ್ ಸದ್ಯದ ಮಟ್ಟಿಗೆ ಅಂತೂ ನೆಗೆಟಿವ್ ಇದೆ. And U S China trade talks ಕೂಡ ನಡೀತಾ ಇದ್ದು, ನೋಡೋಣ ಇವೆಲ್ಲಾದ್ರೂ ಪಾಸಿಟಿವ್ ಇನ್ಫ್ಲೂಯೆನ್ಸ್ ಬಂದ್ರೆ ಮಾರ್ಕೆಟ್ ಕುಡ್ ಟರ್ನ್ ಅಂತ ತಿಳ್ಕೊಳ್ಳೋಣ. Whereas right now market is having a problem with the H one B visa problem. Okay, so ಅದ್ರ ಜೊತೆಗೆ ಇವತ್ತು ಸ್ಟಾಕ್ಸ್ಗಳು ಫೋಕಸ್ ಅಲ್ಲಿ ಇರೋದು ಇವೆ Infosys, T C S, Wipro and corporate specific momentum ಬಗ್ಗೆ G R C shipping corporation ಇವೆ. So market going to give you just a gap down open ಸ್ಥಿತಿ. Okay, what about oil market? Oil market ನಮ್ಗೆ ಏನ್ ಹೇಳ್ಕೊಡುತ್ತೆ ಅಂತ ಶುರು ಮಾಡೋಣ understanding here. So let's see oil market, U S oil. Okay, so U S oil ನೋಡ್ಕೋತಿದ್ರಿ, important level support ನಾನು ಡ್ರಾ ಮಾಡ್ತಿದ್ದೀನಿ, ಅವರ್ಲಿ ಆಂಗಲ್ ಇಂದ ಹೋಗ್ತೀನಿ, ಫೋರ್ ಅವರ್ಸ್ ಸ್ವಿಚ್ ಮಾಡಿದ್ದೀನಿ. ಸೊ ಅರವತ್ತೆರಡುವರೆ ಇಂಪಾರ್ಟೆಂಟ್ ಸಪೋರ್ಟ್ ಆಗಿದ್ದು ಮಾರ್ಕೆಟ್ ಅದ್ರ ಕೆಳಗಡೆ ಕ್ಲೋಸ್ ಕೊಟ್ಟಿಲ್ಲ. ಸೊ ಇದು ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಅಂತ ತಿಳ್ಕೊಳ್ತೀರಿ. ಇದನ್ನ ಲೈವ್ ಅಲ್ಲಿ ಟ್ರಾಪ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಎಸ್, ಅಫ್ಕೋರ್ಸ್ ಮಾರ್ಕೆಟ್ ಇಲ್ಲೂ ಕೂಡ ಇನ್ ಕೇಸ್ ಏನಾದ್ರು ಅರವತ್ತೆರಡುವರೆ ಕೆಳಗಡೆ ಕ್ಲೋಸ್ ಆಗಿದ್ದು ಕಂಡ್ರೆ ಅರವತ್ತೊಂದುವರೆ ಇದೆ. ಇಲ್ಲ ಮಾರ್ಕೆಟ್ ಇಲ್ಲ ಈ ಟ್ರೆಂಡ್ ಲೈನ್ ಡ್ರಾ ಮಾಡೋಣ ಹದಿನೈದು ನಿಮಿಷ ಅಥವಾ ಮೂವತ್ತು ನಿಮಿಷದ ಆಂಗಲ್ ಪ್ರಕಾರ. ಇನ್ ಕೇಸ್ ಅದನ್ನ ಬ್ರೇಕ್ಔಟ್ ಆಗತ್ತೆ ಅಂದ್ರೆ ಆವಾಗಲೇ ಬೇಕಾದ್ರೆ ಥಿಂಕ್ ಮಾಡೋಣ, ಹೌದು sir market could be turning ಅಂತ ಹೇಳಿ. So let's draw here trend line and market can expected to reject here. Break ಆದ್ರೆ ಅಪ್ ಸೈಡ್, ಫೇಲ್ ಆದ್ರೆ ಕೆಳಗಡೆ ಅನ್ನೋ ಸ್ಥಿತಿ ಅಂತೂ ಆಯಿಲ್ ಮಾರ್ಕೆಟ್ ಅಲ್ಲಿ ಇದೆ.
Okay, let's go to the natural gas here. Natural gas ನೋಡ್ಕೋತೀರಿ, fail ಆಗ್ತಾನೆ ಇದೆ. It's coming down here. ಎರಡು ನೂರ ಐವತ್ನಾಲ್ಕರ ಆಸ್ಪಾಸ್ ಇದೆ. ಕೆಳಗಡೆಯ ಲೆವೆಲ್ ಮಾರ್ಕೆಟ್ ಓಪನ್ ಮಾಡ್ಕೊಳ್ತಾ ಇದೆ. ಎಸ್, ಅಫ್ಕೋರ್ಸ್ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡಿದ್ಮೇಲೆ ಮೇಲ್ಗಡೆ ಹೋಗಿದ್ದ, ಫೇಲ್ ಮಾಡಿದ್ಮೇಲೆ ಇಷ್ಟು ಕೆಳಗಡೆ ಮಿನಿಮಮ್ ಹೋಗಿದೆ ಅಂದ್ರೆ ಎರಡ್ ನೂರ ನಲವತ್ನಾಲ್ಕು important level, next level target ಆಗುತ್ತೆ ಇನ್ ಕೇಸ್ ಲೋವರ್ ಹೈ ಆದರೆ. Okay, let's go to the gold here. Gold ಅಲ್ಲಿ ನೋಡ್ಕೋತಿದ್ರಿ ಮಾರ್ಕೆಟ್, ಇದನ್ನ ಮೊನ್ನೆ ಡಿಸ್ಕಷನ್ ಮಾಡಿದ್ವಿ, ಯಾರು ಹೋಗಿ ಚೆಕ್ ಮಾಡ್ಕೊಳ್ರಿ. ಮಾರ್ಕೆಟ್ ನಲ್ಲಿ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಆದ್ರೆ ಮೇಲ್ಗಡೆ ಹೋಗೋದ್ ಬಗ್ಗೆ, ಅಂಡ್ ಮಾರ್ಕೆಟ್ ಈಗ ಹೋಗಿದೆ. So major level, okay, that is all time high ಅನ್ಕೋತೀನಿ. ಅದ್ರ ಹತ್ರ ಹತ್ರ ಸ್ವಲ್ಪ ಲೈಟ್ ಆಗಿ ರಿಜೆಕ್ಷನ್ ಕೂಡ ಕಾಣ್ತಾ ಇದೆ. ಸೊ ಈ ಲೆವೆಲ್ ನ ಮಾರ್ಕ್ ಮಾಡಿ ಇಟ್ಕೋತೀನಿ as a major resistance zone. Okay, so ಇದನ್ನೇ ನಾವೀಗ ಹದಿನೈದು ಸ್ವಿಚ್ ಮಾಡಿ ಅಬ್ಸರ್ವೇಷನ್ ಮಾಡ್ಲಿಕ್ಕೆ ಶುರು ಮಾಡ್ತೀನಿ. ಎನಿವೇ ಈಗ ಇಲ್ಲಿವರೆಗೂ ಮಾರ್ಕೆಟ್ ಏನಾಗಿದೆ, ಹೈಯರ್ ಲೋ ಸ್ಟ್ರಕ್ಚರ್ನೇ ಕ್ರಿಯೇಟ್ ಮಾಡ್ಕೊಂಡು ಬಂದಿದೆ. ಲುಕ್ here. Okay, ಈಗಲೂ ಕೂಡ ಅದನ್ನೇ ಎಕ್ಸ್ಪೆಕ್ಟೇಷನ್ ಮಾಡ್ತಿದೀವಿ. ಹೈ ಬ್ರೇಕ್ ಆದ್ರೆ three thousand seven hundred break and continue ಇಲ್ಲ. ಈ ಜಾಗ ಹೆಂಗೆ ರಿಜೆಕ್ಷನ್ ಅಂತ ಮಾರ್ಕ್ ಮಾಡಿದೀವಲ್ಲ, ವೇಟ್ ಮಾಡಿ ಯಾ ಏನಾದ್ರೂ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ it's a turning down side ಅಂತ ತಿಳ್ಕೊಳ್ತೀರಿ. Yes, of course it's good idea to work in the major value zones. Okay, so overall sentiments ನೋಡ್ಕೋಬೇಕಂದ್ರೆ market ನಮಗೆ ಶೋಕಾಸ್ ಮಾಡ್ತಾ ಇರೋದು, yes, of course gap down open about hundred points minimum ಅಂತ ಗೊತ್ತಾಗಿದೆ. ಎನಿವೇ ಚೇಂಜಸ್ ಅಂತ ಇದ್ದೇ ಇರುತ್ತೆ. ಅದನ್ನ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಕೆಳಗೆ ಲಿಂಕ್ ಇದೆ, ಅದರಿಂದ ಜಾಯ್ನ್ ಆದ್ರೆ ನಾವು ಅದರಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ. ನಿಮಗೆ ಡೌಟ್ಸ್ ಇರುತ್ತೆ regarding anything about the market, ನೀವು ಅದನ್ನ ಕಮೆಂಟ್ ಅಲ್ಲಿ ಹಾಕಿದ್ರೆ ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡೇ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.